ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಮತ್ತೊಮ್ಮೆ ವೀಕೆಂಡ್ ಬಂದಿದೆ. ಮತ್ತೊಮ್ಮೆ ನಾವು fundamental analysis ಕಡೆ ಗಮನ ಕೊಡುವಂತಹ ಸಮಯ ಬಂದಿದೆ. ಈ ವಾರ ಕೂಡ fundamental analysis ನ ಇನ್ನೊಂದು ಕಾನ್ಸೆಪ್ಟ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಕಾನ್ಸೆಪ್ಟ್. ಇಲ್ಲಿವರೆಗೂ ಇನ್ ಕೇಸ್ ನೀವು fundamental analysis ನ ಸೀರೀಸ್ ನ ವಿಡಿಯೋಗಳನ್ನ ನೋಡಿಲ್ಲ ಅಂದ್ರೆ ಪ್ಲೇ ಲಿಸ್ಟ್ಗೆ ಬನ್ನಿ. ಪ್ಲೇ ಲಿಸ್ಟ್ ಅಲ್ಲಿ ಮೊದಲನೇದೇ ಇದೆ ನೋಡಬಹುದು, Free Course on Fundamental Analysis in Kannada. ಈಗಾಗಲೇ ಇದ್ರ ಬಗ್ಗೆ ಅದರಲ್ಲೂ ಅಡ್ವಾನ್ಸ್ಡ್ ಸೀರೀಸ್ ನ ಒಂಬತ್ತು ವಿಡಿಯೋಗಳು ಬಂದಿದೆ. ಇವತ್ತು ಹತ್ತನೇ ವಿಡಿಯೋ ಬರ್ತಾ ಇದೆ. ತುಂಬಾ ಜನ ಇಂಟ್ರೆಸ್ಟ್ ಅನ್ನು ತೋರಿಸ್ತಾ ಇಲ್ಲ. ಯೂಶುವಲಿ ನಿಮ್ಗೆ ಗೊತ್ತಿದೆಯಲ್ಲ, ಒಳ್ಳೆ ವಿಚಾರಕ್ಕೆ ಇಂಟ್ರೆಸ್ಟ್ ಕಡಿಮೆ. ಅದೇ ಯಾವ್ದಾದ್ರು ಒಂದು ಎಂಟರ್ಟೈನ್ಮೆಂಟ್ ರೀಲ್ ಅಂದ್ರೆ ಅದಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ. ಒಳ್ಳೆ ವಿಷಯ ತಿಳ್ಕೊಳಕ್ಕೆ ಜನ ಇಂಟ್ರೆಸ್ಟ್ ತೋರಿಸೋದಿಲ್ಲ. It's okay. ಎಷ್ಟು ಜನ ಸೀರಿಯಸ್ ಆಗಿ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದೆಯೋ ಅಷ್ಟು ನೋಡಿದ್ರೆ ಸಾಕು. ಹತ್ತು ಜನಕ್ಕೆ ಉಪಯೋಗ ಆದ್ರೂ ಕೂಡ ಸಾಕು, ನಮ್ಮ ಉದ್ದೇಶ ಸಕ್ಸಸ್ ಆದಾಗೆ. ಹಾಗಾಗಿ ಸೀರಿಯಸ್ ಲರ್ನರ್ಸ್ ಯಾರ್ಯಾರಿದ್ದೀರೋ ಅಂತವ್ರು ಈ ವಿಡಿಯೋಗಳನ್ನ ನೋಡಿ ಖಂಡಿತ ನೀವು ಮಾರ್ಕೆಟ್ ಅಲ್ಲಿ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ಳಕ್ಕೆ ಸಹಾಯ ಆಗಬಹುದು. ನೋಡೋಣ, ಮುಂದುವರಿಯೋಣ. ಇವತ್ತಿನ ಟಾಪಿಕ್ ಏನು, ಅವುಗಳನ್ನ ಹೇಗೆಲ್ಲ ನಾವು ಬಳಸಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವ್ದಾದ್ರು ಸ್ಟಾಕ್ ಅನ್ನು ನಾನು ಮೆನ್ಷನ್ ಮಾಡಿದ್ರೆ ಆ ಯಾವುದೇ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ಟಾಪಿಕ್ಗೆ ಹೋಗೋದಕ್ಕೆ ಮುಂಚೆ fundamental analysis ನ ಹತ್ತನೇ ವಿಡಿಯೋ ಇದು. ಹತ್ತನೇ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳಕ್ಕೆ ಹೊರಟಿರೋದು Financial Ratios. ನಿಮಗೆ ಗೊತ್ತಿದೆ, ಸಾಕಷ್ಟು ರೇಷಿಯೋಸ್ ಬರುತ್ತೆ. ಪಿ ರೇಷಿಯೋ ಇಂದ ಹಿಡಿದು ಪೆಗ್ ರೇಷಿಯೋವರೆಗೂ ಸಾಕಷ್ಟು ರೇಷಿಯೋಸ್ ಇದೆ. ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾವು ಈ ರೇಷಿಯೋಗಳ ಬಗ್ಗೆ ತಿಳ್ಕೊಳ್ಳೋಣ. ಎಸ್ಪೆಷಲಿ ಯಾವ ರೇಷಿಯೋನ ಹೇಗೆ ಬಳಸಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ನಂತರದ ವಿಡಿಯೋಗಳಲ್ಲಿ ಯಾವೆಲ್ಲ ರೇಷಿಯೋಗಳನ್ನ ಕಂಬೈನ್ಡ್ ಆಗಿ ಬಳಸಿದ್ರೆ ನಮ್ಗೆ ಒಳ್ಳೆ ಇಂಡಿಕೇಶನ್ ಸಿಗುತ್ತೆ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಈ Financial Ratios ಏನಿದೆ, ಯಾವೆಲ್ಲ ರೇಷಿಯೋಗಳು ಇಂಪಾರ್ಟೆಂಟ್ ಆಗಿರ್ತವೆ, ಯಾವುಗಳನ್ನೆಲ್ಲ ಚೆಕ್ ಮಾಡಬೇಕು, ಜೊತೆಗೆ ಹೇಗೆ ಚೆಕ್ ಮಾಡಬೇಕು, ಈ ವಿಷಯದ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಮೇಜರ್ ಆಗಿ ನಾವು ಯಾಕೆ Financial Ratios ಅನ್ನ ಬಳಸಬೇಕು, ಇದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತ ನಾವು ನೋಡೋದಾದ್ರೆ, Financial Ratios ನಮಗೆ ಕಂಪನಿಯನ್ನ ಜಡ್ಜ್ ಮಾಡ್ಲಿಕ್ಕೆ ಸಹಾಯ ಮಾಡ್ತವೆ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಅಂದ್ರೆ ಚೆನ್ನಾಗಿ ಲಾಭ ಮಾಡ್ತಾ ಇದೆಯಾ ಅನ್ನೋದನ್ನ ತಿಳ್ಕೊಳಕ್ಕೆ ಕೆಲವೊಂದು ರೇಷಿಯೋಸ್ ಇದಾವೆ. ಅವುಗಳನ್ನ ನಾವು ಚೆಕ್ ಮಾಡಿದ್ರೆ ಕಂಪನಿ ಲಾಭ ಮಾಡ್ತಿದ್ಯಾ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಹಾಗೆ valuation ಬಗ್ಗೆ, ಚೀಪ್ valuation ಅಲ್ಲಿ ಇದೆಯಾ ಅಥವಾ ಎಕ್ಸ್ಪೆನ್ಸಿವ್ ಇದೆಯಾ ಅನ್ನೋದು ಗೊತ್ತಾಗುತ್ತೆ valuation ratios ಅನ್ನ ಚೆಕ್ ಮಾಡಿದ್ರೆ. ಫೈನಾನ್ಷಿಯಲಿ ಹೆಲ್ದಿ ಇದೆಯಾ ಕಂಪನಿ ಅನ್ನೋದನ್ನ ಚೆಕ್ ಮಾಡಕ್ಕೆ ಕೆಲವೊಂದು ರೇಷಿಯೋಸ್ ಇದೆ. ಇನ್ನು ಕಂಪನಿ ರಿಸೋರ್ಸ್ ಅನ್ನ ಎಷ್ಟು ಎಫಿಷಿಯೆಂಟ್ ಆಗಿ ಬಳಸ್ತಿದೆ ಅನ್ನೋದನ್ನ ತಿಳ್ಕೊಳಕ್ಕೂ ಕೂಡ ಕೆಲವೊಂದು ರೇಷಿಯೋಸ್ ಇದೆ. ಒಟ್ಟಿನಲ್ಲಿ ಕಂಪನಿ ಹೇಗಿದೆ, ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೆ ಲಾಭವನ್ನ ಕೊಡ್ಬೋದಾ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡ್ತವೆ ಈ ರೇಷಿಯೋಸ್. ನಾನಿವತ್ತು ಮಸ್ಟ್ ನೋ Financial Ratios ಅನ್ನ ಕವರ್ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಇವುಗಳ ಜ್ಞಾನ ನಮ್ಗಿರ್ಬೇಕು. ಜೊತೆಗೆ ನಾನು ಇನ್ನೊಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ಲಿಕ್ಕೆ ಬಯಸ್ತೀನಿ. ಅದೇನಂತಂದ್ರೆ, ಖಂಡಿತ ನೀವು ಬರೀ ವಿಡಿಯೋ ನೋಡಿ ಸುಮ್ಮನಾದ್ರೆ ಒಂಚೂರು ನೆನಪಿರೋದಿಲ್ಲ ಇದು. ಸಾಧ್ಯವಾದಷ್ಟು ನೋಟ್ ಮಾಡ್ಕೊಳ್ಳಿ. ನೀವು ಮೊಬೈಲ್ ಅಲ್ಲಿ ನೋಟ್ ಮಾಡ್ಕೊಳ್ತೀರಾ ಅಥವಾ ನೋಟ್ ಬುಕ್ ಅಲ್ಲಿ ಮಾಡ್ಕೊಳ್ತೀರಾ, ಯಾವ್ದ್ರಲ್ಲಾದ್ರೂ ಸರಿ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಬೆಟರ್. ಇಲ್ಲಾಂದ್ರೆ ಜಸ್ಟ್ ವಿಡಿಯೋ ನೋಡಿದ್ರೆ ಟೈಮ್ ಪಾಸ್ ಆಗೋಗುತ್ತೆ ಅಷ್ಟೇ, ನೆನಪಿರೋದಿಲ್ಲ. ಸಾಧ್ಯವಾದಷ್ಟು ನೋಟ್ ಮಾಡ್ಕೊಳ್ಳಿ, ಮಿಸ್ ಮಾಡದೆ. ಅದೇ ನಿಮ್ಗೆ ಲಾಂಗ್ ಟರ್ಮ್ಗೆ ತಲೆಯಲ್ಲಿ ಉಳಿಯೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಯಾಕಂದ್ರೆ ಪದೇ ಪದೇ ನಿಮ್ಗೆ ಡೌಟ್ ಬಂದಾಗ ತೆಗೆದು ನೋಡ್ಬೋದು. ಹಾಗಾಗಿ ತುಂಬಾನೇ ಸಹಾಯ ಆಗುತ್ತೆ. ಸಾಧ್ಯವಾದಷ್ಟು ನೋಟ್ ಮಾಡ್ಕೊಳ್ಳಿ ಎಲ್ಲವನ್ನು ಕೂಡ. ನಂತರ ಇಲ್ಲಿ ನಾಲ್ಕು ಟೈಪ್ ಆಫ್ ರೇಷಿಯೋಸ್ ಅನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಒಂದು Profitability Ratios, ಪ್ರಾಫಿಟಬಲ್ ಇದೆಯಾ ಅನ್ನೋದನ್ನ ತಿಳ್ಕೊಳ್ಳೋಕೆ ಬಳಸುವಂತ Profitability Ratios. ಇನ್ನು valuation ratio, company cheap valuation ಅಲ್ಲಿ ಇದೆಯಾ, ಎಕ್ಸ್ಪೆನ್ಸಿವ್ valuation ಅಲ್ಲಿ ಇದೆಯಾ, ಇದನ್ನ ತಿಳ್ಕೊಳ್ಳೋಕೆ ಬಳಸುವಂತ ratios. Liquidity and debt ratios, ಇದು ಕಂಪನಿಯ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಹೇಗಿದೆ, ಫೈನಾನ್ಷಿಯಲಿ ಹೆಲ್ದಿ ಇದೆಯಾ ಅನ್ನೋದನ್ನ ತಿಳಿಸುತ್ತೆ. ಇನ್ನು Efficiency Ratios, ತನ್ನ ರಿಸೋರ್ಸಸ್ ಅನ್ನ ಎಷ್ಟು ಎಫಿಷಿಯೆಂಟ್ ಆಗಿ ಬಳಸ್ತಿದೆ company share holders wealth create ಮಾಡ್ಲಿಕ್ಕೆ ಅನ್ನೋದನ್ನ ತೋರಿಸುತ್ತೆ. ಹಾಗಾಗಿ ಈ ನಾಲ್ಕು ಟೈಪ್ ಆಫ್ ರೇಷಿಯೋಸ್ ಅನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಸಾಕಷ್ಟು ರೇಷಿಯೋಸ್ ಇದೆ, ನೀವು ಚೆಕ್ ಮಾಡ್ತಾ ಹೋದ್ರೆ ಮೇ ಬಿ ಐವತ್ತರವತ್ತು ಸಿಗ್ಬೋದು. ಬಟ್ ನಾನು ಮೇಜರ್ ರೇಷಿಯೋಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಬಹುಶಃ ಹನ್ನೊಂದು ಹನ್ನೆರಡು ರೇಷಿಯೋಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಬಟ್ ಮೇಜರ್ ಆಗಿ ಇಷ್ಟನ್ನ ತಿಳ್ಕೊಂಡಿದ್ರು ಕೂಡ ನೀವು ಕಂಪನಿಯನ್ನ ಅನಾಲಿಸಿಸ್ ಮಾಡಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಮೊದಲಿಗೆ Profitability Ratios ಅನ್ನ ನಾವು ನೋಡೋಣ. How much profit is the company making, company ಎಷ್ಟು ಲಾಭವನ್ನ ಮಾಡ್ತಾ ಇದೆ, ಇದನ್ನ ಅಳೆಯೋದಕ್ಕೆ ಬಳಸುವಂತ ರೇಷಿಯೋಸ್ Profitability Ratios. ಅದರಲ್ಲಿ ಮೊದಲನೇದಾಗಿ Net Profit Margin. ಬಹುಶಃ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ Net Profit Margin ಅನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ. ಬಟ್ ಸ್ಟಿಲ್ ಫಾರ್ಮುಲಾ ನೋಡಬಹುದು. Net profit margin equals net profit divided by revenue. ಅದನ್ನ ಮಲ್ಟಿಪ್ಲೈ ಬೈ ಹಂಡ್ರೆಡ್ ಮಾಡಿದ್ರೆ ಈ ಮಾರ್ಜಿನ್ ಸಿಗುತ್ತೆ. ಇದನ್ನ ನೀವು ಕ್ಯಾಲ್ಕುಲೇಟ್ ಮಾಡಲೇಬೇಕು ಅಂತ ಏನಿಲ್ಲ, ಬಟ್ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಕೆಲವು ಸಲ ಕೆಲವೊಂದು ಸೈಟ್ಗಳಲ್ಲಿ ಕೊಟ್ಟಿರುವಂತದ್ದು ಡಿಫರೆನ್ಸಸ್ ಆಗುತ್ತೆ. ಹಾಗಾಗಿ ನಾವೇ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ಅದು ಬೆಟರ್ ಆಗುತ್ತೆ ಈ ಎಲ್ಲ ರೇಷಿಯೋಸ್ ಅನ್ನು ಕೂಡ. ಎಕ್ಸಾಂಪಲ್ ಅನ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಕಂಪನಿ ಟೆನ್ ಲ್ಯಾಕ್ ರೆವಿನ್ಯೂ ಗಳಿಸ್ತಾ ಇದೆ ಅಂದ್ರೆ ಅದರಲ್ಲಿ two lakh rupees company profit ಅನ್ನ ಗಳಿಸಿದೆ ಅಂತಂದ್ರೆ two lakh divided by ten lakh multiplied by hundred ಮಾಡಿದ್ರೆ ಟ್ವೆಂಟಿ ಪರ್ಸೆಂಟ್ ಬರುತ್ತೆ. ಟ್ವೆಂಟಿ ಪರ್ಸೆಂಟ್ ಆಗುತ್ತೆ ಆ ಕಂಪನಿಯ Net Profit Margin. ಇದು ಜಾಸ್ತಿ ಇದ್ದಷ್ಟು ಒಳ್ಳೇದು. ಇಲ್ಲಿದೆ ನೋಡಬಹುದು, higher equals better. A company with a higher margin can survive competition and inflation better. Margins high ಇದ್ದಾಗ ಕಂಪನಿಯ ಸರ್ವೈವಲ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಕಾಂಪಿಟೇಷನ್ ಅನ್ನು ಕೂಡ ಬೀಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇನ್ಫ್ಲೇಷನ್ ಸಂದರ್ಭದಲ್ಲೂ ಕೂಡ, ಜಾಸ್ತಿ ಇನ್ಫ್ಲೇಷನ್ ನ ಸಂದರ್ಭದಲ್ಲೂ ಕೂಡ ಕಂಪನಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಹೈಯರ್ ಮಾರ್ಜಿನ್ಸ್ ಇದ್ರೆ ಬೆಟರ್ ಆಗುತ್ತೆ. ಅಂತಹ ಕಂಪನೀಸ್ ಅನ್ನ ನಾವು ಆಯ್ಕೆ ಮಾಡಬಹುದು. Net Profit Margin ಅನ್ನ ಹೀಗೆ ನಾವು ಕ್ಯಾಲ್ಕುಲೇಟ್ ಮಾಡಬಹುದು. ಹಾಗೆ ಜಾಸ್ತಿ ಇದ್ರೆ ಒಳ್ಳೇದು Net Profit Margin.
ಇನ್ನು ಎರಡನೇ ರೇಷಿಯೋಗೆ ಬರೋದಾದ್ರೆ ಆಪರೇಟಿಂಗ್ ಮಾರ್ಜಿನ್. ಇದನ್ನ ನಾವು ಕ್ಯಾಲ್ಕುಲೇಟ್ ಮಾಡೋದು ಎಬಿಟ್ ಅನ್ನ ಬಳಸ್ಕೊಂಡು. ನೆಟ್ ಪ್ರಾಫಿಟ್ ಅಂದ್ರೆ ಕಂಪನಿಯ ಬಾಟಮ್ ಲೈನ್, ಎಬಿಟ್ ಅಂದ್ರೆ ಕಂಪನಿ ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ, ಡೆಪ್ರಿಸಿಯೇಷನ್ ಇರುತ್ತೆ. ಅದಕ್ಕಿಂತ ಮುಂಚೆ ಪಿ ಬಿ ಟಿ ಅಂತ ಏನ್ ಕರಿತೀವಲ್ಲ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಅಥವಾ ಎಬಿಟ್ ಅಂತೀವಿ, ಪಿ ಬಿ ಟಿ ಅಂತೀವಿ. ಇದನ್ನ ನಾವು ಕ್ಯಾಲ್ಕುಲೇಟ್ ಮಾಡೋದು ಹೆಂಗೆ ಅಂತ ನೋಡೋದಾದ್ರೆ operating margin equals operating profit divided by revenue multiplied by hundred. Example ನೋಡಬಹುದು. ಸೇಮ್ ಟೆನ್ ಲ್ಯಾಕ್ ರೆವೆನ್ಯೂ ಗಳಿಸ್ತಾ ಇದೆ ಕಂಪನಿ ಅಂತಂದ್ರೆ ಆಪರೇಟಿಂಗ್ ಎಕ್ಸ್ಪೆನ್ಸಸ್ ಏಳು ಲಕ್ಷ ಇದೆ ಅಂತಂದ್ರೆ ಕಂಪನಿಯ ಆಪರೇಟಿಂಗ್ ಪ್ರಾಫಿಟ್ ಮೂರ್ ಲಕ್ಷ ಆಗುತ್ತೆ. ಮೂರ್ ಲಕ್ಷ ಗಳಿಸ್ತಿದೆ ಅಂದ್ರೆ ಕಂಪನಿ ಹಂಡ್ರೆಡ್ ರುಪೀಸ್ ಸೇಲ್ಸ್ ಮಾಡಿದ್ರೆ ಅದರಲ್ಲಿ ಮೂವತ್ತು ರೂಪಾಯಿ ಆಪರೇಟಿಂಗ್ ಮಾರ್ಜಿನ್ ಆಗಿ ಗಳಿಸ್ತಾ ಇದೆ ಅಥವಾ ಆಪರೇಟಿಂಗ್ ಪ್ರಾಫಿಟ್ ಆಗಿ ಗಳಿಸ್ತಾ ಇದೆ ಅಂದ್ರೆ ಆಲ್ಮೋಸ್ಟ್ ತರ್ಟಿ ಪರ್ಸೆಂಟ್ ಆಗುತ್ತೆ ಆಪರೇಟಿಂಗ್ ಮಾರ್ಜಿನ್. ಇಲ್ಲೂ ಕೂಡ ಅಷ್ಟೇ, ಜಾಸ್ತಿ ಇದ್ದಷ್ಟು ಒಳ್ಳೇದು. ಮಾರ್ಜಿನ್ಸ್ ಜಾಸ್ತಿ ಇದ್ದಷ್ಟು ಕಂಪನಿಗೆ ಬಿಗ್ ಪಾಸಿಟಿವ್ ಆಗುತ್ತೆ, ಜಾಸ್ತಿ ಇರಬೇಕು. ಹಾಗಂತ ಎಲ್ಲ ಮೂವತ್ ಪರ್ಸೆಂಟ್ ಇರುತ್ತೆ ಅಂತಲ್ಲ, ನಾನು ಉದಾಹರಣೆಗೆ ತಗೊಂಡಿದ್ದೀನಿ. ಕೆಲವೊಂದು ಇಂಡಸ್ಟ್ರೀಸ್ ತುಂಬಾ ಕಡಿಮೆ ಇರುತ್ತೆ, ಕೆಲವೊಂದು ಇಂಡಸ್ಟ್ರೀಸ್ ಹೈ ಇರುತ್ತೆ, ಈ ರೀತಿ ಇರುತ್ತೆ. ಜೊತೆಗೆ ನಾನು ಇನ್ನೊಂದು ಪಾಯಿಂಟ್ ಮೆನ್ಷನ್ ಮಾಡ್ಬೇಕಿಲ್ಲಿ. ನೀವು ಈ ರೇಷಿಯೋಸ್ ಅನ್ನ ಚೆಕ್ ಮಾಡುವಾಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕಂಪನಿ ರೇಷಿಯೋ ಚೆಕ್ ಮಾಡ್ತಿದ್ರಿ, ಅದು ಆಪರೇಟಿಂಗ್ ಮಾರ್ಜಿನ್ ಟೆನ್ ಪರ್ಸೆಂಟ್ ಇದೆ. ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ನೀವು ಕಾಂಪಿಟೇಟರ್ ಕಂಪನಿಯನ್ನ ನೋಡ್ಬೇಕು. ಅಂದ್ರೆ ಪೀರ್ ಕಂಪ್ಯಾರಿಸನ್ ಅಂತೀವಲ್ಲ, ಸೇಮ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅವರ ಮಾರ್ಜಿನ್ಸ್ ಅನ್ನ ನೋಡ್ಬೇಕು, ಎಷ್ಟಿದೆ, ಅವ್ರುಗಳಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಇದೆಯಾ, ಕಮ್ಮಿ ಇದೆಯಾ ಅಥವಾ ಸೇಮ್ ಇದೆಯಾ, ಇದನ್ನ ಚೆಕ್ ಮಾಡ್ಕೊಂಡು ನಾವು ಡಿಸೈಡ್ ಮಾಡಬೇಕು. ಯಾಕಂದ್ರೆ ಕೆಲವೊಂದು ಲೋ ಮಾರ್ಜಿನ್ ಬಿಸ್ನೆಸಸ್ ಇದಾವೆ, ಕೆಲವೊಂದು ಹೈ ಮಾರ್ಜಿನ್ ಬಿಸ್ನೆಸಸ್ ಇದಾವೆ. ಹಾಗಾಗಿ ಸೆಕ್ಟರ್ ಅಲ್ಲಿ ಕಾಂಪಿಟೇಟರ್ ನ ಮಾರ್ಜಿನ್ಸ್ ಅನ್ನ ಕಂಪೇರ್ ಮಾಡಿ ನೋಡ್ಬೇಕು, ಆಗ್ಲೇ ನಮ್ಗೆ ಸರಿಯಾದ ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಆಪರೇಟಿಂಗ್ ಪ್ರಾಫಿಟ್ ಮಾರ್ಜಿನ್ ಅನ್ನ ಈ ರೀತಿ ಕ್ಯಾಲ್ಕುಲೇಟ್ ಮಾಡಬಹುದು. ಇನ್ ಕೇಸ್ ನಾವು ಹಿಂದಿನ ಎಕ್ಸಾಂಪಲ್ ನು ಮರ್ಜ್ ಮಾಡಿದ್ರೆ ಇಲ್ಲಿ for example operating profit margin thirty percent ಬಂತು, ಅನಂತರ ಟ್ಯಾಕ್ಸ್ ಹಾಗೆ ಡೆಪ್ರಿಸಿಯೇಷನ್ ಎಲ್ಲ ಆಡ್ ಆದ್ಮೇಲೆ ಒನ್ ಲ್ಯಾಕ್ ಹೋಯ್ತು ಅಂತಂದ್ರೆ two lakh net profit twenty percent. ಈ ರೀತಿಯಾಗಿ ಇದನ್ನ ಕ್ಯಾಲ್ಕುಲೇಟ್ ಮಾಡಬಹುದಾಗುತ್ತೆ ನಾವು. ಇವುಗಳನ್ನ ನಾವು ಚೆಕ್ ಮಾಡ್ಕೊಳ್ಬೇಕು. ಸುಮಾರು ಸಲ ನಾವು ನೋಡ್ತೀವಲ್ಲ, ರಿಸಲ್ಟ್ ಬಂದಂತ ಸಂದರ್ಭದಲ್ಲಿ ಮಾರ್ಜಿನ್ಸ್ ಡಿಕ್ಲೈನ್ ಆಗಿದೆ ಅನ್ನೋ ಕಾರಣಕ್ಕೆ ಸ್ಟಾಕ್ ಬೀಳುತ್ತೆ. ಕಂಪನಿ ಒಳ್ಳೆ ಲಾಭವನ್ನ ಗಳಿಸಿರುತ್ತೆ, ಬಟ್ ಮಾರ್ಜಿನ್ಸ್ ಡಿಕ್ಲೈನ್ ಆಗಿದೆ ಅನ್ನೋ ಕಾರಣಕ್ಕೆ ಸ್ಟಾಕ್ ಗಳು ಬೀಳ್ತವೆ. ಅದಕ್ಕೆ ಕಾರಣನೇ ಮಾರ್ಜಿನ್ಸ್ ಅಲ್ಲಿ ಇಂಪ್ಯಾಕ್ಟ್ ಆಗಿದೆ ಅಂತಂದ್ರೆ ಕಂಪನಿ ಖರ್ಚುಗಳನ್ನ ಜಾಸ್ತಿ ಮಾಡ್ತಿದೆ, ಹೀಗಾದ್ರೆ ಸರ್ವೈವ್ ಆಗೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ. ಇನ್ನು ಮೂರನೇ ರೇಷಿಯೋಗೆ ಬಂದ್ರೆ ರಿಟರ್ನ್ ಆನ್ ಈಕ್ವಿಟಿ. ಇದನ್ನ net profit divided by share holders equity ಇಂದ ಕ್ಯಾಲ್ಕುಲೇಟ್ ಮಾಡ್ತಾರೆ. Formula net profit divided by share holders equity multiplied by hundred. Example, company ಹದಿನೈದು ಲಕ್ಷವನ್ನ ನೆಟ್ ಪ್ರಾಫಿಟ್ ಆಗಿ ಗಳಿಸಿದೆ ಅಂತಂದ್ರೆ ಈಕ್ವಿಟಿ ಒನ್ ಕ್ರೋರ್ ಇದೆ ಅಂತಂದ್ರೆ ನಾವು ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡ್ತೀವಲ್ಲ ಈಕ್ವಿಟಿ ಕ್ಯಾಪಿಟಲ್ ಅಂತ, ಅದು ಈಕ್ವಿಟಿ ಒನ್ ಕ್ರೋರ್ ಇದೆ ಅಂತಂದ್ರೆ fifteen lakh divided by hundred lakh ಅಂದ್ರೆ one crore multiplied by hundred ಮಾಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಬರುತ್ತೆ. ಸೊ ಫಿಫ್ಟೀನ್ ಪರ್ಸೆಂಟ್ ಕಂಪನಿಯ ಆರ್ ಒ ಇ ಆಗುತ್ತೆ. ಇದನ್ನು ಕೂಡ ನಾವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು. ಈಸಿ ಆಗಿರುತ್ತೆ ಕ್ಯಾಲ್ಕುಲೇಷನ್ಸ್. ತುಂಬಾ ಜನರಿಗೆ ಏನಂದ್ರೆ ಇದನ್ನ ಕ್ಯಾಲ್ಕುಲೇಟ್ ಮಾಡಕ್ ಕಷ್ಟ ಅಂತ ಅನ್ಸುತ್ತೆ. ಜಸ್ಟ್ ನೀವು ನಾರ್ಮಲ್ ಕ್ಯಾಲ್ಕುಲೇಟರ್ ಅಲ್ಲಿ ಅಥವಾ ನಿಮ್ಮ ಮೊಬೈಲ್ ಕ್ಯಾಲ್ಕುಲೇಟರ್ ಅಲ್ಲೇ ಕ್ಯಾಲ್ಕುಲೇಟ್ ಮಾಡ್ಬಿಡ್ಬೋದು. ಜಸ್ಟ್ ನೀವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಈಕ್ವಿಟಿ ಎಷ್ಟಿದೆ ಅನ್ನೋದನ್ನ ತಿಳ್ಕೊಳ್ಬೇಕು ಅಷ್ಟೇ. ಈಕ್ವಿಟಿ ಎಷ್ಟಿದೆ ಅಂತ ತಿಳ್ಕೊಂಡ್ರೆ ಏನೋ ನೆಟ್ ಪ್ರಾಫಿಟ್ ಅಂತೂ ಇದ್ದೇ ಇರುತ್ತೆ. ನೆಟ್ ಪ್ರಾಫಿಟ್ ಇಂದ ಅದನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕಾಗುತ್ತೆ.
ಇನ್ನು ಜೊತೆಗೆ ಇದೇನ್ ತೋರಿಸುತ್ತೆ ಅಂತ ನೋಡಬಹುದು. Shows how well the company uses your money to create profit. ನೀವು ಇನ್ವೆಸ್ಟ್ ಮಾಡುವಂತ ಹಣವನ್ನ ಹೇಗೆ ಕಂಪನಿ ಬಳಸ್ಕೊಂಡು ನಿಮಗೆ ಲಾಭವನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದನ್ನ ತೋರಿಸುತ್ತೆ return on equity. R O E twelve to fifteen percent consistent ಆಗಿ ಇರುವಂತ ಕಂಪನೀಸ್ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಅದಕ್ಕಿಂತ ಜಾಸ್ತಿ ಇದ್ರೂ ಒಳ್ಳೇದು. ಹಾಗಂತ heavy, for example fifty sixty ಇದೆ ಅಂತ ತಕ್ಷಣ ಅಂತ ಕಡೆ ಹೋಗಕ್ ಹೋಗ್ಬೇಡಿ, ಅದು ಡೇಂಜರಸ್ ಸೈನ್. ಟ್ವೆಂಟಿ ಇದೆಯಾ ಗುಡ್ ಕಂಪನಿ, ಟ್ವೆಂಟಿ ಫೈವ್ ಇದೆಯಾ ಬೆಸ್ಟ್. ಅದಕ್ಕಿಂತ ಜಾಸ್ತಿ ಫಿಫ್ಟಿ ಸಿಕ್ಸ್ಟಿ ಅಂದ್ರೆ ಅಂತವು ಡೇಂಜರಸ್ ಸೈನ್. ಹಾಗಾಗಿ ಟ್ವೆಲ್ ಟು ಫಿಫ್ಟೀನ್ ಅವರೇಜ್ ಅಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ ಅಂದ್ರೆ ಗುಡ್ ಕಂಪನೀಸ್, ಟ್ವೆಂಟಿ ಇದೆ ಅಂದ್ರೆ ಬೆಟರ್ ಅಂತಾನೆ ಹೇಳ್ಬೋದು ಅಂತ ಕಂಪನೀಸ್ ಅನ್ನ. ಇದನ್ನು ಅಷ್ಟೇ ಸಾಧ್ಯವಾದಷ್ಟು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಬೇರೆ ಬೇರೆ ವೆಬ್ಸೈಟ್ ಗಳ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು ಬೆಟರ್ ಆಗುತ್ತೆ. ಇನ್ನು return on capital employed R O C E, ಇದನ್ನ E B I T divided by capital employed multiplied by hundred ಆಗುತ್ತೆ ಫಾರ್ಮುಲಾ. ಎಕ್ಸಾಂಪಲ್ ನೋಡಬಹುದು, ಕಂಪನಿಯ ಎಬಿಟ್ ಟೆನ್ ಲ್ಯಾಕ್ ಇದೆ ಅಂದ್ರೆ ಕ್ಯಾಪಿಟಲ್ ಏಯ್ಟಿ ಲ್ಯಾಕ್ ಇದೆ ಅಂದ್ರೆ ten lakh divided by eighty lakh multiplied by hundred ಮಾಡಿದ್ರೆ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ಬರುತ್ತೆ. ಒಂದ್ಸಲ ನಾವು ಕ್ಯಾಲ್ಕುಲೇಟರ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡೋಣ. ಸಿಂಪಲ್ ಕ್ಯಾಲ್ಕುಲೇಷನ್ ನೋಡ್ಬೋದು. ಟೆನ್ ಲ್ಯಾಕ್ ಅಲ್ವಾ, ಟೆನ್ ಲ್ಯಾಕ್ ಹಾಕೋಣ, ಡಿವೈಡೆಡ್ ಬೈ ಏಯ್ಟಿ ಲ್ಯಾಕ್, ಈಗ ಮಲ್ಟಿಪ್ಲೈಡ್ ಬೈ ಹಂಡ್ರೆಡ್ ಈಕ್ವಲ್ಸ್ ಮಾಡಿದ್ರೆ ಟ್ವೆಲ್ ಪಾಯಿಂಟ್ ಫೈವ್ ಮಾಡ್ಬೋದು. ಈಸಿ ಕ್ಯಾಲ್ಕುಲೇಷನ್ಸ್. ನಾವು ಮಾಡಬೇಕಾಗಿರೋದು ಕ್ಯಾಪಿಟಲ್ ಫೈಂಡ್ ಮಾಡಬೇಕು ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಕ್ಯಾಪಿಟಲ್ ಫೈಂಡ್ ಮಾಡಿದ್ರೆ ಎಬಿಟ್ ಸಿಗುತ್ತೆ ಈಸಿಯಾಗಿ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಈಸಿಯಾಗಿ ಕ್ಯಾಲ್ಕುಲೇಷನ್ ಮಾಡಬಹುದು. ಏನು best for companies with high fixed assets like manufacturing. ಇವುಗಳನ್ನ ನಾವು ಎಲ್ಲ ಇಂಡಸ್ಟ್ರೀಸ್ ಅಲ್ಲಿ ಬಳಸುವಾಗ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. Especially R O C manufacturing ಅಂದ್ರೆ ಹೈ ಫಿಕ್ಸ್ಡ್ ಅಸೆಟ್ಸ್ ಅನ್ನ ಹೊಂದಿರುವಂತ ಸೆಕ್ಟರ್ಸ್ ಗೆ ಸೂಟಬಲ್ ಆಗುತ್ತೆ. ಮೆಷಿನರೀಸ್ ಆಗ್ಬೋದು, ಪ್ಲಾಂಟ್ಸ್ ಆಗ್ಬೋದು, ಲ್ಯಾಂಡ್ಸ್, ಈ ರೀತಿಯ ಫಿಕ್ಸ್ಡ್ ಅಸೆಟ್ಸ್ ಏನಿರುತ್ತೆ ಎಲ್ಲಿ ಹೈ ಇರುತ್ತೋ ಎಲ್ಲಿ ಹೆವಿ ಇರುತ್ತೋ ಅಂತ ಕಡೆ ಸೂಟಬಲ್ ಆಗುತ್ತೆ ಇದು ಚೆನ್ನಾಗಿ. ಹಾಗೆ ಟ್ವೆಲ್ ಪರ್ಸೆಂಟ್ ಗಿಂತ ಜಾಸ್ತಿ ಇದೆ ಅಂತಂದ್ರೆ ಅದು ಹೆಲ್ದಿ ಸೈನ್, ಅದಕ್ಕಿಂತ ಜಾಸ್ತಿ ಇದ್ರೂ ಕೂಡ ಒಳ್ಳೇದಾಗುತ್ತೆ. ಫಿಫ್ಟೀನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಇದ್ರೂ ಕೂಡ ಬೆಸ್ಟ್ ಆಗುತ್ತೆ. ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಅನ್ನ ಈ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು ಸುಲಭವಾಗಿ. ಇನ್ನು R O A, return on assets, total assets ಕೂಡ ನಿಮಗೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಿಗುತ್ತೆ. ಈವನ್ ಸ್ಕ್ರೀನರ್ ಅಲ್ಲೂ ಕೂಡ ಸಿಗುತ್ತೆ. ಸ್ಕ್ರೀನರ್ ಅಲ್ಲಿ ಸೇಮ್ ಕಂಪನಿ ಏನು ಅನ್ಯುವಲ್ ರಿಪೋರ್ಟ್ ಅಲ್ಲಿ ಹಾಗೂ ರಿಸಲ್ಟ್ಸ್ ಕೊಟ್ಟಂತ ಸಂದರ್ಭದಲ್ಲಿ ಮೆನ್ಷನ್ ಮಾಡಿರ್ತಾರೆ, ಅದನ್ನೇ ಇಲ್ಲಿಗೆ ತಂದು ಹಾಕಿರ್ತಾರೆ. ಹಾಗಾಗಿ ಸ್ಕ್ರೀನರ್ ಅಲ್ಲೇ ಸಿಕ್ಬಿಡುತ್ತೆ ಟೋಟಲ್ ಅಸೆಟ್ಸ್. ಇನ್ ಕೇಸ್ ನೀವು ಬೇಡ ಅಂದ್ರೆ ಕಂಪನಿಯ ವೆಬ್ಸೈಟ್ ಹೋದ್ರೆ ಅಲ್ಲೂ ಕೂಡ ಸಿಗುತ್ತೆ ಇವೆಲ್ಲ. Total assets divided by net profit multiplied by hundred, same formula ಇದನ್ನ ಕ್ಯಾಲ್ಕುಲೇಟ್ ಮಾಡಕ್ಕೆ ಬಳಸುವಂತದ್ದು. ನೆಟ್ ಪ್ರಾಫಿಟ್ ಫಾರ್ ಎಕ್ಸಾಂಪಲ್ ಐದು ಲಕ್ಷ ಇದೆ ಅಂತಂದ್ರೆ ಕಂಪನಿಯ ಟೋಟಲ್ ಅಸೆಟ್ಸ್ ಐವತ್ತು ಲಕ್ಷ ಇದೆ ಅಂತಂದ್ರೆ R O A ten percent ಆಗುತ್ತೆ. ಇದರರ್ಥ ಕಂಪನಿ ಹತ್ರ ನೂರು ರೂಪಾಯಿ ಅಸೆಟ್ಸ್ ಇದ್ರೆ ಆ ಕಂಪನಿ ಹತ್ತು ರೂಪಾಯಿ ಪ್ರಾಫಿಟ್ ಅನ್ನ ಅರ್ನ್ ಮಾಡ್ತಿದೆ ಅಂತ, ಟೆನ್ ಪರ್ಸೆಂಟ್ ಇದೆ ಅಂತಂದ್ರೆ. ಇದು ಕೂಡ ಜಾಸ್ತಿ ಇದ್ದಷ್ಟು ಒಳ್ಳೇದು. ಈ ರೀತಿಯ ratios ten percent, fifteen percent, twenty percent ಈ ರೀತಿ ಇದೆ ಅಂದ್ರೆ ಖಂಡಿತ ಅದು ಒಳ್ಳೆ ಸೈನ್ ಆಗುತ್ತೆ. ಈ ರೀತಿ ಕೂಡ ನೀವು ರಿಟರ್ನ್ ಅಸೆಟ್ಸ್ ಅನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು.
ಇನ್ನು ನೆಕ್ಸ್ಟ್ valuation ratios. ನಾವು ಇಲ್ಲಿವರೆಗೂ Profitability Ratios ಅನ್ನ ತಿಳ್ಕೊಂಡ್ವಿ. ಐದು ರೇಷಿಯೋಸ್ ಅನ್ನ ಕವರ್ ಮಾಡಿದೀನಿ ನಾನು Profitability Ratios ಅಲ್ಲಿ. ಇನ್ನು valuation ratios, ಸ್ಟಾಕ್ ಚೀಪ್ ಆಗಿ ಸಿಗ್ತಾ ಇದೆಯಾ ಅಥವಾ ಎಕ್ಸ್ಪೆನ್ಸಿವ್ valuation ಅಲ್ಲಿ ಸಿಗ್ತಾ ಇದೆಯಾ ಅನ್ನೋದನ್ನ ತಿಳ್ಕೊಳ್ಳಿಕ್ಕೆ ಬಳಸುವಂತದ್ದು. Valuation ratios ಅಂತ ಬಂದಾಗ ಫೇಮಸ್ ಆಗಿರೋದು, ಎಲ್ಲರೂ ಕೂಡ ಬಾಯಿಗೆ ಬರೋದು P E ratio, price to earnings ratio. Formula share price divided by earnings per share, E P S. Share price ಇಂದ ಇ ಪಿ ಎಸ್ ಡಿವೈಡ್ ಮಾಡಿದ್ರೆ ಈ ಪಿ ಇ ರೇಷಿಯೋ ಸಿಗುತ್ತೆ. ಇ ಪಿ ಎಸ್ ಅನ್ನು ಕೂಡ ನೀವು ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು ನೀವೇನ, ಇಲ್ಲಾಂದ್ರೆ ಆಸ್ ಯೂಶುವಲ್ ಕಂಪನಿನೇ ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟಿರುತ್ತೆ ತನ್ನ ಫೈನಾನ್ಷಿಯಲ್ ರಿಪೋರ್ಟ್ ಅಲ್ಲಿ. ಅದನ್ನ ಕೂಡ ಬೇಕಿದ್ರೆ ಬಳಸ್ಕೊಳ್ಬಹುದು, ಯಾಕಂದ್ರೆ ರೆಡಿಮೇಡ್ ಇರುತ್ತೆ. ಅದು ಸ್ಕ್ರೀನರ್ ಅಲ್ಲೂ ಸಿಗುತ್ತೆ ಅಥವಾ ಕಂಪನಿಯ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಹಾಗೆ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಂತ ಸಂದರ್ಭದಲ್ಲಿ ಅದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಎಕ್ಸಾಂಪಲ್ ನೋಡೋದಾದ್ರೆ, share price two hundred rupees ಇದೆ ಅಂತಂದ್ರೆ, ಅದರ E P S twenty rupees ಇದೆ ಅಂತಂದ್ರೆ, ಟೂ ಹಂಡ್ರೆಡ್ ಇಂದ ಟ್ವೆಂಟಿ ಅನ್ನ ಡಿವೈಡ್ ಮಾಡಿದ್ರೆ ಟೆನ್ ಬರುತ್ತೆ. ಆಗ ಆ ಕಂಪನಿಯ ಪಿ ಟೆನ್ ಟೈಮ್ಸ್ ಆಗುತ್ತೆ. ಇಲ್ಲಿ ಲೋ ಇದ್ದಷ್ಟು ಅಂಡರ್ ವ್ಯಾಲ್ಯೂಡ್ ಅಂತ ಕನ್ಸಿಡರ್ ಆಗುತ್ತೆ, ಹೈ ಇದ್ದಷ್ಟು ಓವರ್ ವ್ಯಾಲ್ಯೂಡ್ ಅಂತ ಕನ್ಸಿಡರ್ ಆಗುತ್ತೆ. ಬಟ್ ಪಿ ರೇಷಿಯೋ ಕಂಪೇರ್ ಮಾಡುವಾಗ ನಾವು ಮೂರು ವಿಚಾರಗಳನ್ನ ನೋಡಬೇಕಾಗುತ್ತೆ. ಒಂದು ಕಂಪನಿಯ ಪಿ, ನಂತರ ಇಂಡಸ್ಟ್ರಿ ಪಿ, ನಂತರ ಕಂಪನಿಯ ಲಾಂಗ್ ಟರ್ಮ್ ಅವರೇಜ್ ಪಿ. ಇದನ್ನ ನೋಡಿದ್ರೆ ಮಾತ್ರ ನಮಗೆ ಕರೆಕ್ಟ್ ಇಂಡಿಕೇಶನ್ ಸಿಗೋದು. ಯಾಕಂದ್ರೆ ಕೆಲವು ಕಂಪನಿಗಳ ಪಿ ಕಡಿಮೆ ಇರೋದಿಲ್ಲ, ಫಿಫ್ಟಿ ಸಿಕ್ಸ್ಟಿ ಟೈಮ್ಸ್ ಇರುತ್ತೆ. ಇಂಡಸ್ಟ್ರಿ ಪಿ ನೋಡಿದ್ರು ಕೂಡ ಅದು ಅಲ್ಲೇ ಇರುತ್ತೆ. ಅವಾಗ ಜಾಸ್ತಿ ಇದೆ ಅಂದ ತಕ್ಷಣ ಅದು ಓವರ್ ವ್ಯಾಲ್ಯೂಡ್ ಅಂತ ಕನ್ಸಿಡರ್ ಆಗೋದಿಲ್ಲ. ಇಂಡಸ್ಟ್ರಿ ಪಿನೇ ಜಾಸ್ತಿ ಇದ್ದಾಗ ಎಲ್ಲ ಕಂಪನಿಗಳ ಪಿ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇರುತ್ತೆ. ಹಾಗಾಗಿ ಪೀರ್ ಕಂಪ್ಯಾರಿಸನ್ ಮಾಡಿದಾಗ, ಸೇಮ್ ಇಂಡಸ್ಟ್ರಿಯ ಕಂಪನಿಗಳನ್ನ ಕಂಪೇರ್ ಮಾಡಿದಾಗ, ಇನ್ ಕೇಸ್ ಅವುಗಳಿಗೆ ಹೋಲಿಸಿದ್ರೆ ಈ ಕಂಪನಿ ಕಡಿಮೆ ಇದೆ ಅಂದ್ರೆ ಅದು ಲೋ valuation ಅಲ್ಲಿ ಇದೆ ಅಂತಾನೆ ಅರ್ಥ. ಫಾರ್ ಎಕ್ಸಾಂಪಲ್, ಒಂದು ಇಂಡಸ್ಟ್ರಿ ಪಿ ಐವತ್ತಿದೆ ಅಂತ ಇಟ್ಕೊಳ್ಳಿ. ಹಾಗೆ ಇನ್ನೊಂದು ಕಂಪನಿಯ, ಸೇಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋ ಇನ್ನೊಂದು ಕಂಪನಿಯ ಪಿ ಅದು ಫಿಫ್ಟಿ ಇದೆ ಅಂತ ಇಟ್ಕೊಳ್ಳಿ. ಅದೇ ಇನ್ನೊಂದು ಕಂಪನಿ, ಸೇಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿಯ ಪಿ ನಲ್ವತ್ತೈದು ಇದೆ ಅಂತಂದ್ರೆ, ಆಗ ಆ ನಲ್ವತ್ತೈದು ಇರೋದು compare to industry and peers lower valuation ಅಲ್ಲಿ ಸಿಗ್ತಾ ಇದೆ ಅಂತಾನೆ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಪಿ ರೇಷಿಯೋ ಚೆಕ್ ಮಾಡುವಾಗ. ಯೂಶುವಲಿ ಟ್ವೆಂಟಿ ಬಿಲೋ ಇದೆ ಅಂತಂದ್ರೆ ಅದನ್ನ ಅಂಡರ್ ವ್ಯಾಲ್ಯೂಡ್ ಕಂಪನೀಸ್ ಅಂತಾನೆ ಕರೀತಾರೆ. ಟ್ವೆಂಟಿ ಅಬೌವ್ ಇದ್ರೆ ಓವರ್ ವ್ಯಾಲ್ಯೂಡ್ ಕಂಪನೀಸ್ ಅಂತಾನೆ ಕರೀತಾರೆ. ಬಟ್ ನಾವು ಕರೆಕ್ಟ್ ರಿಸಲ್ಟ್ ಬೇಕು ನಮ್ಗೆ ಅಂತಂದ್ರೆ ನಾವು ಇಂಡಸ್ಟ್ರಿ ಪಿ ಜೊತೆ ಕಂಪೇರ್ ಮಾಡಬೇಕಾಗುತ್ತೆ. ಆಗ ನಮ್ಗೆ ಏನು ಪ್ರಾಪರ್ ಆಗಿ ಇಂಡಿಕೇಶನ್ ಸಿಗುತ್ತೆ, company over valued, under valued ಅಂತ. ಹಾಗಾಗಿ ಜಸ್ಟ್ ಪಿ ನೋಡಿ ಡಿಸಿಷನ್ ತಗೊಳಕ್ ಆಗೋದಿಲ್ಲ, ಕೇರ್ಫುಲ್ ಆಗಿರಿ. ಇನ್ನು next price to book ratio, P B ratio ಅಂತ ಕೂಡ ಕರೀತಾರೆ. ಫಾರ್ಮುಲಾ ನೋಡಬಹುದು, share price divided by book value per share. Book ವ್ಯಾಲ್ಯೂನ total assets ಹಾಗೆ liabilities and total number of outstanding shares ಇದ್ರ ಮೂಲಕ ಫೈಂಡ್ ಮಾಡ್ತಾರೆ. ಇದು ಕೂಡ ನಿಮಗೆ ರೆಡಿಮೇಡ್ ಸಿಗುತ್ತೆ. ಬುಕ್ ವ್ಯಾಲ್ಯೂ ಕಂಪನಿ ಕೂಡ ಕೊಡುತ್ತೆ. ಹಾಗೆ ಸ್ಕ್ರೀನರ್ ಹಾಗೂ ಮನಿ ಕಂಟ್ರೋಲ್ ಈ ರೀತಿಯ ವೆಬ್ಸೈಟ್ ಗಳಲ್ಲೂ ಕೂಡ ಸಿಗುತ್ತೆ. ನೀವು ಇಲ್ಲಿ ನೋಡಬಹುದು, share price in case one fifty rupees ಇದೆ ಅಂತಂದ್ರೆ, ಕಂಪನಿಯ ಬುಕ್ ವ್ಯಾಲ್ಯೂ ಹಂಡ್ರೆಡ್ ಇದೆ ಅಂತಂದ್ರೆ, ಒನ್ ಫಿಫ್ಟಿ ಇಂದ ಹಂಡ್ರೆಡ್ ಅನ್ನ ಡಿವೈಡ್ ಮಾಡಿದ್ರೆ ಒನ್ ಪಾಯಿಂಟ್ ಫೈವ್ ಬರುತ್ತೆ. ಒನ್ ಪಾಯಿಂಟ್ ಫೈವ್ ಅಂತಂದ್ರೆ book value under valued in many cases, especially Banks, N B F Cs ಹಾಗೆ ಅಸೆಟ್ ಹೆವಿ ಫರ್ಮ್ಸ್ ಅನ್ನ ನಾವು ಅನಲೈಸ್ ಮಾಡುವಂತ ಸಂದರ್ಭದಲ್ಲಿ ಒನ್ ಪಾಯಿಂಟ್ ಫೈವ್ ಅಂದ್ರೆ ಅಂಡರ್ ವ್ಯಾಲ್ಯೂಡ್ ಅಂತಾನೆ ಆಗುತ್ತೆ. ಇನ್ ಕೇಸ್ ಅದಕ್ಕಿಂತ ಕಡಿಮೆ ಇದೆ ಅಂದ್ರೆ ಅದಿನ್ನು ಒಳ್ಳೇದೆ. ಯೂಶುವಲಿ ಕಡಿಮೆ ಇರೋದಿಲ್ಲ, ಬಟ್ ಇನ್ ಕೇಸ್ ಕಡಿಮೆ ಇದ್ರೆ ಅದು ಅಂಡರ್ ವ್ಯಾಲ್ಯೂಡ್ ಅಂತಾನೆ. ಹೀಗೆ ನಾವು ಮಲ್ಟಿಪಲ್ ರೇಷಿಯೋಸ್ ಅನ್ನ ಚೆಕ್ ಮಾಡ್ಕೊಳ್ಬೇಕು valuation ಚೆಕ್ ಮಾಡುವಂತ ಸಂದರ್ಭದಲ್ಲಿ. ಪಿ ರೇಷಿಯೋ ಮೇಲೆ ಮಾತ್ರ ಡಿಪೆಂಡ್ ಆಗಬಾರ್ದು. ಪಿ ರೇಷಿಯೋ ಕೂಡ ಒಂದು ರೇಷಿಯೋ, ಬಟ್ ಅದೊಂದನ್ನೇ ಚೆಕ್ ಮಾಡ್ಕೊಂಡ್ರೆ ನಮಗೆ ಪ್ರಾಪರ್ ಇಂಡಿಕೇಶನ್ ಸಿಗೋದಿಲ್ಲ valuation ಬಗ್ಗೆ. ಹಾಗಾಗಿ ಬೇರೆ ಬೇರೆ ರೇಷಿಯೋಸ್ ನ ಕಂಬೈನ್ಡ್ ಆಗಿ ನೋಡಿದಾಗ ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಜೊತೆಗೆ ಕಂಪನಿ ಯಾವ valuation ಅಲ್ಲಿ ಇದೆ ಅನ್ನೋದು ಗೊತ್ತಾಗುತ್ತೆ. ಪ್ರೈಸ್ ಟು ಬುಕ್ ರೇಷಿಯೋನ ಈ ರೀತಿ ನೀವು ಚೆಕ್ ಮಾಡ್ಕೊಳ್ಬಹುದು. ಇನ್ನು ಪೆಗ್ ರೇಷಿಯೋ, ಇದು ಮುಂದಿನ ಗ್ರೋತ್ ಅನ್ನ ಅಡ್ಜಸ್ಟ್ ಮಾಡಿ ನೋಡುವಂತ ರೇಷಿಯೋ. ಫಾರ್ಮುಲಾ ಕಂಪನಿಯ P divided by E P S growth rate. So E P S ಕಳೆದ ನಾಲ್ಕೈದು ವರ್ಷಗಳಲ್ಲಿ ಯಾವ ರೀತಿ ಗ್ರೋ ಆಗ್ತಿದೆ ಅನ್ನೋದ್ರ ಮೇಲೆ ಮುಂದಿನ ದಿನಗಳಲ್ಲಿ ಎಷ್ಟು ಗ್ರೋ ಆಗ್ಬೋದು ಅನ್ನೋದನ್ನ ಲೆಕ್ಕಾಚಾರ ಮಾಡ್ಕೊಂಡು ಇದನ್ನ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಪಿ ಟ್ವೆಂಟಿ ಇದೆ, ಗ್ರೋತ್ ರೇಟ್ ಟ್ವೆಂಟಿ ಪರ್ಸೆಂಟ್ ಇದೆ ಅಂತಂದ್ರೆ ಟ್ವೆಂಟಿ ಡಿವೈಡೆಡ್ ಬೈ ಟ್ವೆಂಟಿ ಅಂದ್ರೆ ಒನ್. ಪೆಗ್ ರೇಷಿಯೋ ಒನ್ ಇದೆ ಅಂತಂದ್ರೆ fairly priced. In case below one ಇದೆ ಅಂತಂದ್ರೆ ಅದು ಅಂಡರ್ ವ್ಯಾಲ್ಯೂಡ್ ಅಂತ ಕನ್ಸಿಡರ್ ಆಗುತ್ತೆ. ಪೆಗ್ ರೇಷಿಯೋ ಅಬೋವ್ ಒನ್ ಇದೆ ಅಂತಂದ್ರೆ ಓವರ್ ವ್ಯಾಲ್ಯೂಡ್ ಅಂತ ಕನ್ಸಿಡರ್ ಆಗುತ್ತೆ. ನಾವು ಪಿ ಜೊತೆಗೆ ಪೆಗ್ ರೇಷಿಯೋನ ಬಳಸಬೇಕು, ಪ್ರೈಸ್ ಟು ಅರ್ನಿಂಗ್ ಗ್ರೋತ್. ಇದನ್ನ ಬಳಸಿದಾಗ ನಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ, ತುಂಬಾ ಒಳ್ಳೆ ಇಂಡಿಕೇಶನ್ ಕೂಡ ಸಿಗುತ್ತೆ ಕಂಪನಿಯ valuation ಬಗ್ಗೆ. ಪೆಗ್ ರೇಷಿಯೋ ಒನ್ ಇದೆ ಅಂದ್ರೆ ಫೇರ್ಲಿ ವ್ಯಾಲ್ಯೂಡ್, ಬಿಲೋ ಒನ್ ಇದೆ ಅಂದ್ರೆ ಅಂಡರ್ ವ್ಯಾಲ್ಯೂಡ್, ಅಬೋವ್ ಒನ್ ಇದೆ ಅಂದ್ರೆ ಓವರ್ ವ್ಯಾಲ್ಯೂಡ್. ಈ ರೀತಿಯಾಗಿ ನಾವು ಇದನ್ನ ಡಿಸೈಡ್ ಮಾಡಬಹುದು. ಇನ್ನು next E V EBITDA, enterprise value to EBITDA ರೇಷಿಯೋನ check ಮಾಡುವಂತದ್ದು. ಇವಿಗೆ market cap plus debt minus cash ಮಾಡಬೇಕಾಗುತ್ತೆ. ಎಂಟರ್ಪ್ರೈಸ್ ವ್ಯಾಲ್ಯೂ ಸಿಗಬೇಕು ಅಂತಂದ್ರೆ ಮಾರ್ಕೆಟ್ ಕ್ಯಾಪ್ ಎಷ್ಟಿದೆ ಕಂಪನಿದು, ಹಾಗೆ ಸಾಲ ಎಷ್ಟಿದೆ, ಅದೆರಡನ್ನು ಪ್ಲಸ್ ಮಾಡ್ಕೊಂಡು ಕ್ಯಾಶ್ ಅನ್ನ ಮೈನಸ್ ಮಾಡಬೇಕಾಗುತ್ತೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇರುವಂತಹ ಕ್ಯಾಶ್ ಅನ್ನ. ಇನ್ನು EBITDA, earnings before interest, taxes, depreciation and amortisation. Example, market cap ಐನೂರು ಕೋಟಿ ಇದೆ ಅಂತಂದ್ರೆ ಡೆಟ್ ನೂರು ಕೋಟಿ ಇದೆ, ಕ್ಯಾಶ್ ಐವತ್ತು ಕೋಟಿ ಇದೆ ಅಂತಂದ್ರೆ, ನಂತರ ಎಬಿಡ್ಡಾ ಹಂಡ್ರೆಡ್ ಕ್ರೋರ್ ಇದೆ ಅಂತಂದ್ರೆ E V EBITDA five hundred plus hundred minus fifty ಐನೂರ ಐವತ್ತು ಕೋಟಿ ಆಗುತ್ತೆ. ಐನೂರ ಐವತ್ತು ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿದ್ರೆ ಫೈವ್ ಪಾಯಿಂಟ್ ಫೈವ್ ಬರುತ್ತೆ. ಫೈವ್ ಪಾಯಿಂಟ್ ಫೈವ್ ಎಕ್ಸ್ ಆಗುತ್ತೆ. E V EBITDA ratio six to ten X ವರ್ಗೂ ಇದ್ರೆ ರೀಸನಬಲ್ ಅಂತ ಆಗುತ್ತೆ. ಸಿಕ್ಸ್ ಎಕ್ಸ್ ಇಂದ ಮೇಲೆ ಇದ್ರೆ ಮೇ ಬಿ ಅಂಡರ್ ವ್ಯಾಲ್ಯೂಡ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಇನ್ನು ಗ್ರೇಟರ್ ದ್ಯಾನ್ ಟೆನ್ ಎಕ್ಸ್ ಇದ್ರೆ possibly over valued unless high growth. In case high growth ಇರುವಂತ ಇಂಡಸ್ಟ್ರೀಸ್ಗೆ ಅಥವಾ ಕಂಪನೀಸ್ಗೆ ಇದು ಓಕೆ, ಅಬೌಟ್ ಟೆನ್ ಇದ್ರು. ಬಟ್ ನಾರ್ಮಲ್ ಗ್ರೋತ್ ಇರುವಂತ ಕಡೆ ಅದು ಓವರ್ ವ್ಯಾಲ್ಯೂಡ್ ಅಂತ ಆಗುತ್ತೆ. ಈ ರೀತಿಯಾಗಿ ನೀವು ಇ ವಿ ಎಬಿಟಾ ರೇಷಿಯೋನು ಕೂಡ ಚೆಕ್ ಮಾಡ್ಕೊಳ್ಬಹುದು valuation ತಿಳ್ಕೊಳ್ಳಿಕ್ಕೆ. ಇನ್ನು Liquidity ಅಂಡ್ ಡೆಟ್ ratios. ಈಗ ನಾವು Profitability Ratios ತಿಳ್ಕೊಂಡು, valuation Ratios ತಿಳ್ಕೊಂಡು, Liquidity ಅಂಡ್ ಡೆಟ್ ratios ಅನ್ನ ಈಗ ನಾವು ತಿಳ್ಕೊಳ್ಳೋಣ. Can the company repay its debt and survive tough times? Company ಸಾಲವನ್ನ repay ಮಾಡಕ್ಕಾಗುತ್ತಾ, tough times ಅಲ್ಲಿ ಸರ್ವೈವ್ ಆಗುತ್ತಾ ಅನ್ನೋದನ್ನ ನಾವು ಈ Liquidity ಅಂಡ್ ಡೆಟ್ ratios ಅನ್ನ ಚೆಕ್ ಮಾಡ್ಕೊಂಡು ತಿಳ್ಕೊಳ್ಬಹುದು. ಮೊದಲಿಗೆ Current Ratio ಫಾರ್ಮುಲಾ ನೋಡಬಹುದು, current assets divided by current liabilities. ಇದನ್ನ ಮಾಡಿದ್ರೆ ನಮಗೆ Current Ratio ಸಿಗುತ್ತೆ.
ಅಸೆಟ್ಸ್ ಟೂ ಲ್ಯಾಕ್ ಇದೆ ಅಂತಂದ್ರೆ, ಲೈಬಿಲಿಟೀಸ್ ಒನ್ ಲ್ಯಾಕ್ ಇದೆ ಅಂತಂದ್ರೆ, ಟೂ ಡಿವೈಡೆಡ್ ಬೈ ಒನ್ ಅಂದ್ರೆ ಟೂ ಆಗುತ್ತೆ. Ratio between one point five to two point five is healthy. Current ratio one point five ಮೇಲೆ ಇರಬೇಕು. ಜೊತೆಗೆ ಇಲ್ಲಿ ಟೂ ಹೈ ಇರೋದು ಕೂಡ ರಿಸ್ಕಿ, ಟೂ ಲೋ ಇರೋದು ಕೂಡ ರಿಸ್ಕಿ. ಯಾಕಂದ್ರೆ ಜಾಸ್ತಿ ಹೈ ಇದೆ ಅಂತಂದ್ರೆ Current Ratio ಸುಮ್ಮನೆ ಕಂಪನಿ ಐಡ್ಲ್ ಆಗಿ ಕ್ಯಾಶ್ ಇಟ್ಕೊಂಡಿದೆ ಅಂತ ಅರ್ಥ. ಕಂಪನಿ ಅದನ್ನ ರೀಇನ್ವೆಸ್ಟ್ ಮಾಡಕ್ ಆಗ್ತಿಲ್ಲ, ಅಪರ್ಚುನಿಟೀಸ್ ಇಲ್ಲ ಅನ್ನೋದನ್ನ ತೋರಿಸುತ್ತೆ ಜಾಸ್ತಿ ಇದೆ ಅನ್ನೋದು. ಅದೇ ತುಂಬಾ ಕಡಿಮೆ ಇರೋದು ಕಂಪನಿ ಟಫ್ ಟೈಮ್ಸ್ ಅಲ್ಲಿ ಸರ್ವೈವ್ ಆಗೋದು ಕಷ್ಟ ಅನ್ನೋದನ್ನ ತೋರಿಸುತ್ತೆ. ಹಾಗಾಗಿ ಇಲ್ಲಿ ಟೂ ಹೈ ಕೂಡ ಇರಬಾರ್ದು, ಟೂ ಲೋ ಕೂಡ ಇರಬಾರ್ದು. One point five to two point five ಅಂದ್ರೆ ಹೆಲ್ದಿ. ಇಲ್ಲಿ one or two percent variations ಅನ್ನ ಮಾಡ್ಕೊಳ್ಬಹುದು. ಬಟ್ ಹೈ ಇರೋದು ಮತ್ತೆ ಅಗೇನ್ ಕಂಪನೀಸ್ಗೆ ಗ್ರೋತ್ ಗೆ ಅಪರ್ಚುನಿಟಿ ಕಡಿಮೆ ಅನ್ನೋದನ್ನ ತೋರಿಸುತ್ತೆ. ಹಾಗಾಗಿ ತುಂಬಾ ಹೈ ಅಲ್ಲಿರುವಂತ ಇಂಡಸ್ಟ್ರೀಸ್ ಅನ್ನ ನಾವು ಆಯ್ಕೆ ಮಾಡ್ಕೊಳ್ಬಾರ್ದು. Next, debt to equity ratio. Total debt divided by share holders equity. Share holders equity ಹಾಗೂ ಟೋಟಲ್ ಡೆಟ್ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನಿಮಗೆ ಸಿಗುತ್ತೆ, ಅಲ್ಲಿಂದ ತಗೊಳ್ಬಹುದು. ಫಿಫ್ಟಿ ಲ್ಯಾಕ್ ಡೆಟ್ ಇದೆ ಅಂತಂದ್ರೆ, ಈಕ್ವಿಟಿ ಒನ್ ಕ್ರೋರ್ ಇದೆ ಅಂತಂದ್ರೆ, fifty lakh divided by hundred ಮಾಡಿದ್ರೆ ಜೀರೋ ಪಾಯಿಂಟ್ ಫೈವ್ ಬರುತ್ತೆ. ಜೀರೋ ಪಾಯಿಂಟ್ ಫೈವ್ ಅಂದ್ರೆ ಗುಡ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಡೆಟ್ ಟು ಈಕ್ವಿಟಿ ರೇಷಿಯೋ ಕಡಿಮೆ ಇದ್ದಷ್ಟು ಒಳ್ಳೇದು. ಹೈ ರೇಷಿಯೋ ಇದ್ರೆ, ಅಂದ್ರೆ ಅಬೋವ್ ಒನ್ ಇದ್ರೆ ಅದು ರಿಸ್ಕಿ ಅಂತಾನೆ ಕನ್ಸಿಡರ್ ಆಗುತ್ತೆ. ಬಿಲೋ ಒನ್ ಇದ್ರೆ ಬೆಟರ್ ಅಂತ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು debt to equity ratio below one ಇರುವಂತಹ ಕಂಪನೀಸ್ ಅನ್ನ ಹುಡುಕಬೇಕು. ಅಬೋವ್ ಒನ್ ಇದ್ರೆ ಬ್ಯಾಡ್ ಟೈಮ್ ಅಲ್ಲಿ ಸರ್ವೈವ್ ಆಗೋದು ಕಷ್ಟ ಆಗುತ್ತೆ ಅಂತಹ ಕಂಪನೀಸ್. ಹಾಗಾಗಿ ಬಿಲೋ ಒನ್ ಇರುವಂತಹ ಕಂಪನೀಸ್ ಅನ್ನ ನೋಡಬೇಕಾಗುತ್ತೆ. ಇನ್ನು ಇಂಟ್ರೆಸ್ಟ್ ಕವರೇಜ್ ರೇಷಿಯೋ, ಇದನ್ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ E B I T divided by interest expense ತಗೊಳ್ಬೇಕಾಗುತ್ತೆ. ಇದು ಕೂಡ ನಿಮಗೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಿಗುತ್ತೆ ಇಂಟ್ರೆಸ್ಟ್ ಪೇಡ್ ಅಂತ, ಅಥವಾ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲೂ ಕೂಡ ಮೆನ್ಷನ್ ಮಾಡಿರ್ತಾರೆ ಇಂಟ್ರೆಸ್ಟ್ ಪೇಡ್ ಅಂತ. ಅಲ್ಲಿಂದ ನಾವು ತಗೊಳ್ಬೇಕಾಗುತ್ತೆ. E B I T for example twelve lakh ಇದೆ ಅಂತಂದ್ರೆ, ಇಂಟ್ರೆಸ್ಟ್ ಮೂರ್ ಲಕ್ಷ ಪೇ ಮಾಡಿದೆ ಕಂಪನಿ ಅಂತಂದ್ರೆ, twelve divided by three, four times ಆಯ್ತು. ಇದು ಕಂಪನಿ ಹೇಗೆ ತನ್ನ ಇಂಟ್ರೆಸ್ಟ್ ಅನ್ನ ಪೇ ಮಾಡ್ತಾ ಇದೆ, ಹಾಗೆ ಪೇ ಮಾಡ್ಲಿಕ್ಕೆ ಶಕ್ತವಾಗಿದೆಯಾ ಅನ್ನೋದನ್ನ ತೋರಿಸುತ್ತೆ. ಕೆಲವೊಂದು ಕಂಪನೀಸ್ ನಿಮಗೆ ಗೊತ್ತಿರಬಹುದು, ಕಂಪನಿ ಪ್ರಾಫಿಟ್ ಇರೋದಿಲ್ಲ, ಅದಕ್ಕಿಂತ ಜಾಸ್ತಿ ಇಂಟ್ರೆಸ್ಟ್ ಅನ್ನೇ ಪೇ ಮಾಡಬೇಕಾಗುತ್ತೆ. ಅಂತ ಕಂಪನಿ ಸರ್ವೈವ್ ಆಗೋದಿಲ್ಲ. ಇಲ್ಲಿ ಜಾಸ್ತಿ ಇದ್ದಷ್ಟು ಒಳ್ಳೇದು. Above three X is good. Three, four, five, six ಈ ರೀತಿ ಇದೆ ಅಂತಂದ್ರೆ ಅಂತ ಕಂಪನಿ ಈಸಿಯಾಗಿ ಇಂಟ್ರೆಸ್ಟ್ ಅನ್ನ ಪೇ ಮಾಡಬಹುದು ಅನ್ನೋದನ್ನ ತೋರಿಸುತ್ತೆ. ಕಡಿಮೆ ಇದ್ದಷ್ಟು ಕಷ್ಟ ಕಂಪನಿಗೆ ಇಂಟ್ರೆಸ್ಟ್ ಪೇ ಮಾಡಕ್ಕೆ ಅನ್ನೋದನ್ನ ತೋರಿಸುತ್ತೆ. ಹಾಗಾಗಿ ತ್ರೀ ಎಕ್ಸ್ ಮೇಲೆ ಇರುವಂತ ಕಂಪನೀಸ್ ಅನ್ನ ನಾವು ಫೈಂಡ್ ಮಾಡಬೇಕಾಗುತ್ತೆ ಇಂಟ್ರೆಸ್ಟ್ ಕವರೇಜ್ ರೇಷಿಯೋಗೆ. ಅಂದ್ರೆ ಕಂಪನಿ ಹತ್ರ ಇಂಟ್ರೆಸ್ಟ್ ಎಷ್ಟು ಪೇ ಮಾಡಬೇಕು ಅದಕ್ಕಿಂತ ಮೂರ್ ಪಟ್ಟು, ನಾಲ್ಕು ಪಟ್ಟು, ಐದು ಪಟ್ಟು ದುಡ್ಡಿದೆ ಅಂತ ಅರ್ಥ. ಒಂದ್ ಲಕ್ಷ ಪೇ ಮಾಡ್ಬೇಕು ಅಂದ್ರೆ ನನ್ನ ಹತ್ರ ನಾಲ್ಕು ಲಕ್ಷ ಇದೆ ಅಂದ್ರೆ ನಾನು ಈಸಿಯಾಗಿ ಪೇ ಮಾಡ್ಬೋದು ಒಂದ್ ಲಕ್ಷನ. ಅದೇ ಒಂದ್ ಲಕ್ಷ ಪೇ ಮಾಡ್ಬೇಕು, ನನ್ನ ಹತ್ರ ಐವತ್ ಸಾವಿರ ಇದೆ ಅಂತಂದ್ರೆ ಈಸಿಯಾಗಿ ಪೇ ಮಾಡಕ್ಕಾಗತ್ತಾ? ಆಗಲ್ಲ. ಸಾಲ ತಗೊಳ್ಬೇಕಾಗತ್ತೆ ತಿರ್ಗಾ ಇಂಟ್ರೆಸ್ಟ್ ಪೇ ಮಾಡಕ್ಕೆ. ಹಾಗಾಗಿ ಜಾಸ್ತಿ ಇದ್ದಷ್ಟು ಒಳ್ಳೇದು ಇಂಟ್ರೆಸ್ಟ್ ಕವರೇಜ್ ರೇಷಿಯೋ. ಇನ್ನು Efficiency Ratios. How efficiently are they using assets? Company ತನ್ನ ಅಸೆಟ್ಸ್ ಅನ್ನ ಎಷ್ಟು ಎಫಿಷಿಯೆಂಟ್ ಆಗಿ ಬಳಸ್ತಾ ಇದೆ ಲಾಭನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಅನ್ನೋದನ್ನ ಚೆಕ್ ಮಾಡುವಂತ ರೇಷಿಯೋಸ್.
ಇಲ್ಲಿ ಮೊದಲಿಗೆ Asset turnover ratio formula ನೋಡಬಹುದು. Asset turnover revenue divided by total assets. ಕಂಪನಿಯ ಟೋಟಲ್ ಅಸೆಟ್ಸ್ ಅಂಡ್ ರೆವಿನ್ಯೂ ತಗೊಳ್ಬೇಕಾಗುತ್ತೆ. ಇದಕ್ಕೆ ರೆವಿನ್ಯೂ ಐವತ್ತು ಲಕ್ಷ ಇದೆ ಅಂದ್ರೆ, ಅಸೆಟ್ಸ್ ಇಪ್ಪತ್ತೈದು ಲಕ್ಷ ಇದೆ ಅಂತಂದ್ರೆ, ಡಿವೈಡೆಡ್ ಬೈ ಮಾಡಿದ್ರೆ fifty divided by twenty five two times ಆಗುತ್ತೆ. Higher equals better usage of assets. Compare within industry. ನಾವು ಬೇರೆ ಬೇರೆ ಇಂಡಸ್ಟ್ರೀಸ್ ನ ಒಂದರಲ್ಲೇ ಕಂಪೇರ್ ಮಾಡೋಕ್ಕಾಗೋದಿಲ್ಲ, ವಿತ್ ಇನ್ ಇಂಡಸ್ಟ್ರಿ ಕಂಪೇರ್ ಮಾಡಬೇಕಾಗುತ್ತೆ. ಬೇರೆ ಬೇರೆ ಕಂಪನೀಸ್ ನ ಯಾವ ರೀತಿ ಇದೆ ಅಂತ. ಜಾಸ್ತಿ ಇದ್ದಷ್ಟು ಕಂಪನಿ ಅಸೆಟ್ಸ್ ಅನ್ನ ಚೆನ್ನಾಗಿ ಬಳಸ್ಕೊಳ್ತಾ ಇದೆ ತನ್ನ ಪ್ರಾಫಿಟಬಿಲಿಟಿಯನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಅನ್ನೋದನ್ನ ತೋರಿಸುತ್ತೆ. ಹಾಗಾಗಿ Asset Turnover ratio ಜಾಸ್ತಿ ಇರಬೇಕಾಗುತ್ತೆ. ಇದನ್ನು ಕೂಡ ನಾವು ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು. ಇನ್ನು inventory turnover ratio, cost of goods sold divided by average inventory. ಕಂಪನಿಯ ಇನ್ವೆಂಟ್ರಿ ಏನಿರುತ್ತೆ, ಅದರಲ್ಲಿ ಅವರೇಜ್ ಇನ್ವೆಂಟ್ರಿಯನ್ನ ತಗೊಂಡು ಕಾಸ್ಟ್ ಆಫ್ ಗೂಡ್ಸ್ ಸೋಲ್ಡ್ ತಗೊಂಡ್ರೆ ಇದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು. In case cost of goods sold ನಲ್ವತ್ತು ಲಕ್ಷ ಇದೆ ಅಂತಂದ್ರೆ, ಇನ್ವೆಂಟ್ರಿ ಐದು ಲಕ್ಷ ಇದೆ ಅಂತಂದ್ರೆ, ಫಾರ್ಟಿ ಡಿವೈಡೆಡ್ ಬೈ ಫೈವ್ ಮಾಡಿದ್ರೆ ಏಟ್ ಟೈಮ್ಸ್ ಪರ್ ಇಯರ್ ಬರುತ್ತೆ. Faster turnover, efficient stock management. ಇಲ್ಲಿ ಫಾಸ್ಟ್ ಆಗಿ ಟರ್ನ್ ಓವರ್ ಆಗ್ತಾ ಇರಬೇಕು. ನಾನು ಇತ್ತೀಚೆಗೆ ಸಾಕಷ್ಟು ಸಲ ಮೆನ್ಷನ್ ಮಾಡ್ತೀನಿ, ಇನ್ವೆಂಟ್ರಿ ಜಾಸ್ತಿ ಆಗೋದು ಒಳ್ಳೇದಲ್ಲ ಅಂತ. ಯಾಕಂದ್ರೆ ಜಾಸ್ತಿ ಆದ್ರೆ ಗೂಡ್ಸ್ ಅನ್ಸೋಲ್ಡ್ ಆಗಿರುತ್ತೆ. ಇನ್ವೆಂಟ್ರಿ ಜಾಸ್ತಿ ಆದಷ್ಟು ಕಂಪನಿ ಕ್ಯಾಶ್ ನ ಕೊರತೆಯನ್ನ ಅನುಭವಿಸುತ್ತೆ. ಹಾಗಾಗಿ ಫಾಸ್ಟರ್ ಟರ್ನ್ ಓವರ್ ಇರಬೇಕು. ಫಾಸ್ಟರ್ ಟರ್ನ್ ಓವರ್ ಇದ್ದಷ್ಟು ಬೆಟರ್ ಆಗುತ್ತೆ ಈ ರೇಷಿಯೋದಲ್ಲಿ. ಇನ್ನು ನೆಕ್ಸ್ಟ್ ನಾವು ಇಲ್ಲಿ ಸಾಕಷ್ಟು ರೇಷಿಯೋಗಳನ್ನ ತಿಳ್ಕೊಂಡ್ವಿ. ಅಂದ್ರೆ ಅರೌಂಡ್ ಹದಿನಾಲ್ಕು ರೇಷಿಯೋಸ್ ಅನ್ನ ತಿಳ್ಕೊಂಡಿದ್ವಿ. ಇವುಗಳನ್ನ ಹೇಗೆ ನಾವು ಎಫೆಕ್ಟಿವ್ ಆಗಿ ಬಳಸಬಹುದು, ಈ ವಿಚಾರಕ್ಕೆ ಬರೋಣ. ನೀವು ರೇಷಿಯೋಸ್ ಅನ್ನ ಚೆಕ್ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೋ ಒಂದು ರೇಷಿಯೋನ ಚೆಕ್ ಮಾಡಿ ಡಿಸೈಡ್ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಲೋ ಪಿ ಇದೆ ಅಂದ ತಕ್ಷಣ ಖಂಡಿತ ಅದು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಬಟ್ ಆರ್ ಒ ಲೋ ಇದೆ ಅಂದ್ರೆ ಅದೇ ಕಂಪನಿಯಲ್ಲಿ ಆ ಕಂಪನಿ ಗ್ರೋ ಆಗ್ತಿಲ್ಲ ಅನ್ನೋದನ್ನ ತೋರಿಸುತ್ತೆ. ಪಿ ಕಡಿಮೆ ಇದೆ, ಓ ಲೋ ಪಿ ಇದೆ ಅಂತ ಹೋದ್ರೆ ಆರ್ ಒ ಕಡಿಮೆ ಇರೋದು ನಾವು ಚೆಕ್ ಮಾಡೇ ಇರೋದಿಲ್ಲ. ಏನಾಗುತ್ತೆ? ಗ್ರೋತ್ ಇರೋದಿಲ್ಲ ಅಂತ ಕಂಪನಿಲಿ ತಗಲಾಕೊಳ್ತೀವಿ. ಹಾಗಾಗಿ ಕೆಲವೊಂದು ರೇಷಿಯೋಸ್ ಅನ್ನ ನಾವು ಕಂಬೈನ್ ಮಾಡಿ ನೋಡಬೇಕಾಗುತ್ತೆ. ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Use multiple ratios together: profitability, valuation, liquidity and debt. ಇವುಗಳನ್ನ ಎಲ್ಲಾನು ಇನ್ಕ್ಲೂಡ್ ಮಾಡಿ ಚೆಕ್ ಮಾಡಿದಾಗ ನಮಗೆ ಪ್ರಾಪರ್ ಪಿಕ್ಚರ್ ಸಿಗುತ್ತೆ ಕಂಪನಿಗಳಲ್ಲಿ. ಹಾಗೆ ಯಾವುದೋ ಒಂದು ಇಯರ್ ಡೇಟಾ ನೋಡಿ ಡಿಸೈಡ್ ಮಾಡಕ್ ಹೋಗ್ಬೇಡಿ. ಅಟ್ಲೀಸ್ಟ್ ಫೈವ್ ಇಯರ್ಸ್ ಡೇಟಾನ ನಾವು ಕಂಪೇರ್ ಮಾಡಬೇಕಾಗುತ್ತೆ. ಫೈವ್ ಇಯರ್ಸ್ ಡೇಟಾನ ಕಂಪೇರ್ ಮಾಡಿ ನೋಡಿದಾಗ ಅಲ್ಲಿ ನಮಗೆ ಅವರೇಜ್ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಯಾವ ಕಂಪನಿಯಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆಯೋ ಅಂತವರಲ್ಲಿ ಗ್ರೋತ್ ನ ಅವಕಾಶ ತುಂಬಾ ಜಾಸ್ತಿ ಇರುತ್ತೆ. ಏನು ಇಂಡಸ್ಟ್ರಿ ಪೀರ್ಸ್ ಜೊತೆ ಕಂಪೇರ್ ಮಾಡಬೇಕಾಗುತ್ತೆ. ಒಂದು ಕಂಪನಿಯನ್ನ ನಾವು ಅನಲೈಸ್ ಮಾಡುವಾಗ ಯಾವುದೇ ಕಾರಣಕ್ಕೂ ಆ ಕಂಪನಿ ಮಾತ್ರ ನೋಡೋದಲ್ಲ, ಅದೇ ಸೆಕ್ಟರ್ ಅಲ್ಲಿ ಕೆಲಸ ಮಾಡೋ ಬೇರೆ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕಂಪೇರ್ ಮಾಡಿ ನೋಡಿದಾಗ್ಲೇ ನಮಗೆ ಪ್ರಾಪರ್ ವಿಷಯ ಗೊತ್ತಾಗೋದು ಕಂಪನಿಗಳ ಬಗ್ಗೆ. ಇನ್ನು watch out for very high or very low ratios. ತುಂಬಾ ಹೈ ಅಥವಾ ತುಂಬಾ ಲೋ ರೇಷಿಯೋಸ್ ಇರುವಂತ ಕಡೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ.
ಅವುಗಳನ್ನ ತುಂಬಾನೇ ಹೆಚ್ಚು ಅನಲೈಸ್ ಮಾಡಬೇಕಾಗುತ್ತೆ. ಯಾಕಂದ್ರೆ R O E fifty sixty ಇದೆ ಅಂತಂದ್ರೆ ಕಂಪನಿ ರಿಸ್ಕಿ ಡೆಟ್ ಯೂಸ್ ಮಾಡ್ತಿರ್ಬೋದು ಅನ್ನೋದನ್ನ ತೋರಿಸುತ್ತೆ. ಹಾಗೆ ಪಿ ತುಂಬಾ ಕಡಿಮೆ ಇದೆ ಅಂದ ತಕ್ಷಣ ಕಂಪನಿ ಡಿಸ್ಟ್ರೆಸ್ ಅಲ್ಲಿ ಇರಬಹುದು ಅನ್ನುವಂತ ಇಂಡಿಕೇಶನ್ ಅನ್ನು ಕೂಡ ಕೊಡುತ್ತೆ. ಅಂತ ಸಂದರ್ಭದಲ್ಲಿ ನಾವು ಎಕ್ಸ್ಟ್ರೀಮ್ ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ ಕಂಪನಿಯ ಬಗ್ಗೆ. ಇನ್ನು ಬರೀ ರೇಷಿಯೋಸ್ ಮೇಲೆ ಡಿಪೆಂಡ್ ಆಗಿ ಡಿಸೈಡ್ ಮಾಡಕ್ಕಾಗೋದಿಲ್ಲ, ಕ್ವಾಲಿಟೇಟಿವ್ ಫ್ಯಾಕ್ಟರ್ಸ್ ಕಡೆ ಕೂಡ ಗಮನ ಕೊಡಬೇಕಾಗುತ್ತೆ. ಕಂಪನಿಯ management, brand strength, market share ಇವುಗಳನ್ನು ಕೂಡ ನಾವು ನೋಡ್ಕೊಳ್ಬೇಕಾಗುತ್ತೆ. ಇನ್ನು ಕೆಲವೊಂದು ರೇಷಿಯೋಸ್ ಕೆಲವೊಂದು ಇಂಡಸ್ಟ್ರೀಸ್ ಅಲ್ಲಿ ಪ್ರಾಪರ್ ಆಗಿ ಲೆಕ್ಕಾಚಾರ ಮಾಡೋಕ್ಕಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಕೆಲವನ್ನ ಮೆನ್ಷನ್ ಮಾಡಿದ್ದೀನಿ ನೋಡಬಹುದು. Capital intensive industries like power, infra naturally have low R O A. ಇವರಿಗೆ ಜಾಸ್ತಿ ಕ್ಯಾಪಿಟಲ್ ಬೇಕಾಗುತ್ತೆ. ಹಾಗಾಗಿ ಅವರ ರಿಟರ್ನ್ ಆನ್ ಅಸೆಟ್ಸ್ ಕಡಿಮೆ ಇರುತ್ತೆ. ಹಾಗಾಗಿ ಅದರ ಮೇಲೆ ನಾವು ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಕೆಲವೊಂದು ಎಕ್ಸೆಪ್ಷನ್ಸ್ ಇರುತ್ತೆ, ಅವುಗಳನ್ನು ಕೂಡ ನಾವು ನೋಡಬೇಕಾಗುತ್ತೆ. ಸಮ್ ರೇಷಿಯೋಸ್ ನ ಸ್ಪೆಸಿಫಿಕ್ ಇಂಡಸ್ಟ್ರೀಸ್ಗೆ ಮಾತ್ರ ಬಳಸಬೇಕಾಗುತ್ತೆ, ಕೆಲವೊಂದನ್ನ ಸ್ಪೆಸಿಫಿಕ್ ಇಂಡಸ್ಟ್ರೀಸ್ಗೆ ಬಳಸಬಾರ್ದಾಗುತ್ತೆ. ಅಂತವನ್ನ ತಿಳ್ಕೊಳ್ಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ರೆಡ್ ಫ್ಲಾಗ್ಸ್ ಅಂದ್ರೆ R O E dropping plus D E rising, return on equity drop ಆಗ್ತಾ ಇರೋದು, ಡೆಟ್ ಟು ಇಕ್ವಿಟಿ ರೈಸ್ ಆಗ್ತಾ ಇರೋದು, ಹಾಗೆ ಇಂಟ್ರೆಸ್ಟ್ ಕವರೇಜ್ ರೇಷಿಯೋ ಕಡಿಮೆ ಇರೋದು, ಇದು ಡೇಂಜರ್ ಝೋನ್ ಅಂತ ತೋರಿಸುತ್ತೆ. ತುಂಬಾ ಬೇಗ ಅರ್ಥ ಮಾಡ್ಕೊಳ್ಬಹುದು ಇದನ್ನ ಪ್ರಾಪರ್ ಆಗಿ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ. ಒಟ್ಟಿನಲ್ಲಿ ಫೈನಾನ್ಷಿಯಲ್ ರೇಷಿಯೋಸ್ ಅನ್ನ ನಾವು ತಿಳ್ಕೊಳ್ಳೋ ಮೂಲಕ ಕಂಪನಿ ಫೈನಾನ್ಷಿಯಲಿ ಟ್ರಬಲ್ ಹೋಗ್ತಿದ್ಯಾ ಅನ್ನೋದನ್ನ ತುಂಬಾ ಬೇಗ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಓವರ್ ಆಲ್ ನಾಲ್ಕು ಟೈಪ್ ಆಫ್ ರೇಷಿಯೋದಲ್ಲಿ ಹದಿನಾಲ್ಕು ರೇಷಿಯೋಸ್ ಅನ್ನ ಎಕ್ಸ್ಪ್ಲೈನ್ ಮಾಡಿದೀನಿ. ಇದರಿಂದ ಖಂಡಿತ ಒಂದಷ್ಟು ಒಳ್ಳೆ ವಿಚಾರ ನಿಮ್ಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಎಷ್ಟು ಜನ ಈ ಫೈನಾನ್ಷಿಯಲ್ ರೇಷಿಯೋಸ್ ಅನ್ನ ತಿಳ್ಕೊಳಕ್ಕೆ ಕೊನೆವರೆಗೂ ನೋಡಿದ್ರಿ ಅಂತ. ನೋಡಿರೋರು ಆಸ್ ಯೂಶುವಲ್ ಒಂದು ಫೀಡ್ಬ್ಯಾಕ್ ಎಸ್ ಅಂತ ಕೊಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಜೊತೆಗೆ ನಿಮ್ಗೆ ಏನನ್ನಿಸ್ತು ಈ ವಿಡಿಯೋ ಬಗ್ಗೆ ಅನ್ನೋದನ್ನು ಕೂಡ ತಿಳಿಸಿ. ನೀವು ಹೇಳುವಂತ ಒಳ್ಳೆ ಮಾತುಗಳು ನನಗೆ ಮೋಟಿವೇಶನ್. ಸರಿ ಗೆಳೆಯರಿ, ಮತ್ತೊಂದು ಲಾಂಗ್ ವಿಡಿಯೋ, ಮತ್ತೊಂದು ಲಾಂಗ್ ಟಾಪಿಕ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.